ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಐದರಲ್ಲಿ ಯಾವುದನ್ನಾದ್ರೂ ಲಕ್ಷ್ಮಿಗೆ ನೈವೇದ್ಯ ಮಾಡಿ ಅಷ್ಟಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗೋದು ಖಚಿತ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ದೇವಸ್ಥಾನಗಳಲ್ಲಿ ಕೊಡೋ ಪ್ರಸಾದವನ್ನ ತಿಂದಿದ್ದೀರಾ? ದೇವರಿಗೆ ನೈವೇದ್ಯಕ್ಕೆ ಇಟ್ಟು ಭಕ್ತರಿಗೆ ಹಂಚೋ ಆ ಪ್ರಸಾದ ಅದ್ಭುತವಾಗಿರುತ್ತೆ ಅಲ್ವಾ? ಎಷ್ಟೋ ದೇವಸ್ಥಾನಗಳಂತೂ ಅಲ್ಲಿ ಸಿಗೋ ಪ್ರಸಾದಕ್ಕೇನೆ ಪ್ರಸಿದ್ಧಿಯಾಗಿವೆ. ಒಂದೊಂದು ದೇವಸ್ಥಾನ ಒಂದೊಂದು ವಿಶೇಷ ಪ್ರಸಾದಕ್ಕೆ ಹೆಸರುವಾಸಿಯಾಗಿದೆ. ಕೇವಲ ದೇವಸ್ಥಾನಗಳಲ್ಲಿ ಮಾತ್ರ ಅಲ್ಲ, ಮನೆಗಳಲ್ಲಿ ಮಾಡೋ ಪೂಜಾ ಸಮಯದಲ್ಲೂ ಹಾಗೂ ದೇವರಿಗೆ ನೈವೇದ್ಯ ಇಡೋದಕ್ಕಂತಾನೆ ವಿಶೇಷ ಪ್ರಸಾದವನ್ನ ತಯಾರಿಸಿರ್ತಾರೆ. ಅದನ್ನು ಕೂಡ ಜನ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ. ಮನುಷ್ಯರಿಗೆ ಹೇಗೆ ದೇವರಿಗೆ ಅರ್ಪಿಸುವ ಪ್ರಸಾದಗಳು ಇಷ್ಟವಾಗುತ್ತೋ ಹಾಗೆಯೇ ದೇವರಿಗೂ ಭೋಗಕ್ಕೆ ಇಡುವ ಕೆಲ ಪ್ರಸಾದಗಳು ವಿಶೇಷವಾಗಿರುತ್ತೆ. ಅದನ್ನ ತಯಾರಿಸಿ ನೈವೇದ್ಯಕ್ಕೆ ಇಟ್ಟಿದ್ದೇ ಆದಲ್ಲಿ ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಅದರಲ್ಲೂ ಶ್ರಾವಣ ತಿಂಗಳಲ್ಲಿ ಮನೆಯ ಹೆಣ್ಣು ಮಕ್ಕಳು ಅದ್ಧೂರಿಯಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಿಸ್ತಾರೆ. ಅದ್ರ ಜೊತೆಗೆ ಲಕ್ಷ್ಮಿಗೆ ಪ್ರಿಯವಾದ ಭೋಗವನ್ನು ಇಡ್ತಾರೆ. ಅದರಲ್ಲೂ ಕೆಲ ಭೋಗಗಳು ವಿಶೇಷ ಅರ್ಥವನ್ನ ಹೊಂದಿವೆ. ಅದನ್ನೇನಾದ್ರೂ ನೀವು ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವಿಗೆ ಅರ್ಪಿಸಿದ್ದೇ ಆದಲ್ಲಿ ನಿಮಗೆ ದೇವಿ ಅನುಗ್ರಹ ಪ್ರಾಪ್ತಿ ಹಾಗೇ ಆಗುತ್ತೆ. ಹಾಗಾದ್ರೆ ಆ ಪ್ರಸಾದಗಳು ಏನೇನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುಂಚೆ ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವೀಕ್ಷಕರೇ, ಶ್ರಾವಣ ಬಂದ್ರೆ ಸಾಕು, ಮೊದಲು ನೆನಪಾಗೋದೇ ವರಮಹಾಲಕ್ಷ್ಮಿ ವ್ರತ ಮತ್ತು ಪೂಜೆ. ಮನೆ ಮನೆಗಳಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಮಾಡ್ತಾರೆ. ಒಬ್ಬೊಬ್ಬರ ಮನೆಯಲ್ಲಿ ಲಕ್ಷ್ಮೀ ಮೂರ್ತಿಯನ್ನ ಅದ್ಧೂರಿಯಾಗಿ ಅಲಂಕಾರ ಮಾಡಿರೋದನ್ನ ನೋಡ್ಬೇಕು. ಹಬ್ಬಾ, ಕಣ್ಣಿಗೆ ಆನಂದ ಕಣ್ರಿ, ಪರಮಾನಂದ ಆಗ್ಬಿಡತ್ತೆ. ಮನೆಯಲ್ಲಿರೋ ಗೃಹಲಕ್ಷ್ಮಿಗಳಿಗಂತೂ ಇದು ದೊಡ್ಡ ಹಬ್ಬವೇ ಆಗೋಗಿರುತ್ತೆ. ವರಮಹಾಲಕ್ಷ್ಮಿ ಪೂಜೆ ಮಾಡೋದ್ರಿಂದ ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ಈ ನಂಬಿಕೆಯಿಂದಲೇ ಶ್ರದ್ಧೆ ಭಕ್ತಿಯಿಂದ ಈ ಪೂಜೆಯನ್ನ ಮನೆಯ ಹೆಣ್ಣುಮಕ್ಕಳು ಮಾಡ್ತಾರೆ. ಪೂಜೆ ಏನೋ ಮಾಡ್ತಾರೆ, ಆದ್ರೆ ಕೆಲವರಿಗೆ ಮಹಾಲಕ್ಷ್ಮಿಗೆ ಏನೇನು ನೈವೇದ್ಯ ಇಟ್ರೆ ಶ್ರೇಷ್ಠ ಹಾಗೂ ಆ ನೈವೇದ್ಯಕ್ಕೆ ಇರುವಂತಹ ಅರ್ಥ ಏನು ಅನ್ನೋದೇ ಗೊತ್ತಿರೋದಿಲ್ಲ. ಅದನ್ನೇ ಈ ವಿಡಿಯೋದಲ್ಲಿ ನಾವು ಹೇಳೋದಕ್ಕೆ ಹೊರಟಿರೋದು. ಅದಕ್ಕೂ ಮುಂಚೆ ದೇವರ ಮುಂದೆ ಇಡಲಾಗುವ ನೈವೇದ್ಯದ ಇನ್ನೂ ಕೆಲ ವಿಷಯಗಳನ್ನ ನೀವು ತಿಳ್ಕೊಳ್ಳೇಬೇಕು.
ನಿಮಗ್ ಗೊತ್ತಾ, ದೇವರಿಗೆ ನೈವೇದ್ಯ ಅರ್ಪಿಸೋದು ಪೂಜೆಯ ಪ್ರಮುಖ ಭಾಗ. ನೈವೇದ್ಯವನ್ನೇ ಅರ್ಪಿಸದಿದ್ರೆ ಆ ಪೂಜೆ ಅಪೂರ್ಣ. ಆಯಾ ದೇವರ ಪೂಜೆಗೆ ಒಂದೊಂದು ವಿಶೇಷ ಬಗೆಯ ನೈವೇದ್ಯಗಳನ್ನ ಅರ್ಪಿಸಲಾಗುತ್ತೆ. ಒಂದೊಂದು ನೈವೇದ್ಯಕ್ಕೆ ಒಂದೊಂದು ವಿಶೇಷತೆ. ಹೀಗೆ ನೈವೇದ್ಯವನ್ನ ಅರ್ಪಿಸುವಾಗ ಕೆಲ ವಿಷಯಗಳನ್ನ ನೆನಪಲ್ಲಿ ಇಟ್ಕೊಳ್ಳೇಬೇಕು. ಯಾವ ನೈವೇದ್ಯವನ್ನ ತಯಾರಿಸಬೇಕು ಹಾಗೂ ಅದನ್ನ ಯಾವ ಪಾತ್ರೆಯಲ್ಲಿ ಇಡಬೇಕು ಅನ್ನೋದನ್ನು ಕೂಡ ಮರೆಯೋ ಹಾಗಿಲ್ಲ. ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿರೋ ಪ್ರಕಾರ ಹಿತ್ತಾಳೆ, ಬೆಳ್ಳಿ ಹಾಗೂ ಮಣ್ಣಿನ ಪಾತ್ರೆಗಳಲ್ಲಿ ನೈವೇದ್ಯವನ್ನ ಅರ್ಪಿಸೋದು ಶ್ರೇಷ್ಠ ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲ, ಸನಾತನ ಧರ್ಮದಲ್ಲಿ ಈ ಲೋಹದ ಮತ್ತು ಮಣ್ಣಿನ ಪಾತ್ರೆಗಳು ಶುದ್ಧ ಮತ್ತು ಪವಿತ್ರ ಅಂತ ಹೇಳಲಾಗಿದೆ. ಆದ್ರಿಂದ ಈ ಪಾತ್ರೆಗಳಲ್ಲೇ ದೇವರಿಗೆ ನೈವೇದ್ಯವನ್ನ ಅರ್ಪಿಸಿ. ನೈವೇದ್ಯದ ವಿಷಯದಲ್ಲಿ ಗಮನಿಸಬೇಕಾಗಿರೋ ಇನ್ನೊಂದು ಮುಖ್ಯವಾದ ಅಂಶ ಏನು ಅಂತಂದ್ರೆ, ಯಾವ ದೇವರ ಮೂರ್ತಿ ಅಥವಾ ಫೋಟೋದ ಮುಂದೆ ನೈವೇದ್ಯವನ್ನ ಇಡೋದಿದ್ರೂ ಕೂಡ ಅದನ್ನ ನೆಲದ ಮೇಲೆ ಇಡಬಾರದು. ಹಾಗೇನೇ ನೈವೇದ್ಯವನ್ನ ತಯಾರಿಸುವಾಗ ಅಪ್ಪಿ ತಪ್ಪಿಯೂ ಮೆಣಸಿನಕಾಯಿ, ಉಪ್ಪು ಅಥವಾ ಮಸಾಲೆ ಪದಾರ್ಥಗಳನ್ನ ಬಳಸಬೇಡಿ. ಹಾಗೇನೇ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಕೂಡ ಬಳಸಬಾರದು ಅನ್ನೋ ನಿಯಮ ಇದೆ. ಸಾಧ್ಯವಾದಲ್ಲಿ ನೈವೇದ್ಯವನ್ನ ಹೊಸ ಪಾತ್ರೆಯಲ್ಲಿ ತಯಾರಿಸಿದ್ರೆ ಉತ್ತಮ. ದೇವರಿಗೆ ಅರ್ಪಿಸುವ ಪ್ರಸಾದದಲ್ಲಿ ಹಣ್ಣುಗಳು, ಸಿಹಿ ತಿಂಡಿಗಳು ಮತ್ತು ಸಾತ್ವಿಕ ವಸ್ತುಗಳನ್ನ ಮಾತ್ರ ಬಳಸಿ. ಅಷ್ಟಕ್ಕೂ ವೀಕ್ಷಕರೇ, ಅದ್ಧೂರಿಯಾಗಿ ಆಚರಿಸಲಾಗೋ ಈ ವರಮಹಾಲಕ್ಷ್ಮೀ ಹಬ್ಬ ಹೇಗೆ ಆಚರಣೆಗೆ ಬಂತು ಗೊತ್ತಾ? ಅದಕ್ಕೂ ಒಂದು ಕಥೆ ಇದೆ, ಅದನ್ನೂ ಕೇಳಿಸ್ಕೊಂಡ್ಬಿಡಿ. ಜಗತ್ತಿನ ಉದ್ಧಾರಕ್ಕಾಗಿ ಯಾವ ವ್ರತ ಶ್ರೇಷ್ಠ ಅಂತ ಜಗಜ್ಜನನಿಯಾದ ಪಾರ್ವತಿಯು ಕೇಳಿದಾಗ ಈಶ್ವರ ಮುಗುಳ್ನಗ್ತಾ ವರಮಹಾಲಕ್ಷ್ಮಿ ವ್ರತ. ಈ ವ್ರತದ ಮಹಾತ್ಮೆಯನ್ನ ಕಥೆಯ ರೂಪದಲ್ಲಿ ಹೇಳ್ತಾನೆ. ಕುಂಡಿನ ಎಂಬಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀ ಇದ್ಲು. ಒಂದು ದಿನ ಆಕೆಯ ಕನಸಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಬಂದು, ಅತ್ತೆ ಮಾವಂದಿರ ಶುಶ್ರೂಷೆಯಲ್ಲಿ ನಿರತಳಾದ ನಿನ್ನ ಸದಾಚಾರಕ್ಕೆ ಮೆಚ್ಚಿದ್ದೇನೆ. ಶ್ರಾವಣ ಮಾಸದ ಹುಣ್ಣಿಮೆಗೂ ಮೊದಲು ಬರುವಂತಹ ಶುಕ್ರವಾರ ನನ್ನನ್ನ ಪೂಜಿಸು, ನಿನ್ನ ಇಷ್ಟಾರ್ಥಗಳನ್ನ ನೆರವೇರಿಸ್ತೀನಿ ಅಂತ ಅಭಯ ನೀಡ್ತಾಳೆ. ಚಾರುಮತಿ ಸಂತೋಷಳಾಗಿ ತನ್ನ ಕನಸಿನ ಬಗ್ಗೆ ಬಂಧು ಮಿತ್ರರಿಗೆ ತಿಳಿಸಿ ಶ್ರಾವಣ ಮಾಸದ ಆ ಶುಭ ದಿನಕ್ಕಾಗಿ ಕಾಯ್ತಾಳೆ. ಆ ದಿನ ವರಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡುವ ಚಾರುಮತಿ ದೇವಿಯ ಅನುಗ್ರಹ ಪಡಿತಾಳೆ. ಆ ನಂತರ ಪ್ರತಿ ವರ್ಷ ವ್ರತಾಚರಣೆ ಮಾಡಿ ಇಹದಲ್ಲಿ ಸಕಲ ಸುಖ ಪಡೆದು ಅಂತ್ಯದಲ್ಲಿ ಮಹಾಲಕ್ಷ್ಮಿಯ ಸಾನ್ನಿಧ್ಯ ಪಡಿತಾಳೆ. ಅಲ್ಲಿಗೆ ಈ ಕಥೆಯಲ್ಲಿರುವ ಒಂದು ಸಂದೇಶ ಏನು ಅಂತಂದ್ರೆ, ಹೇಗೆ ಚಾರುಮತಿ ತನ್ನ ಅತ್ತೆ ಮಾವನ ಸೇವೆ ಮಾಡಿದ್ಲೋ ಅದೇ ರೀತಿ ಗಂಡನ ಮನೆಗೆ ಹೋದ ಹೆಣ್ಣುಮಕ್ಕಳು ಅತ್ತೆ ಮಾವ ಇವರಲ್ಲೇ ಅಪ್ಪ ಅಮ್ಮನನ್ನ ಕಂಡು ಅವರ ಸೇವೆ ಮಾಡಬೇಕು. ಅತ್ತೆ ಮಾವನನ್ನ ನಿಕೃಷ್ಟವಾಗಿ ನೋಡಿ ಕೊನೆಗೆ ಶ್ರಾವಣ ಶುಕ್ರವಾರದಂದು ಚಿನ್ನದ ಕಲಶ ಇಟ್ಟು ವ್ರತ ಮಾಡಿದ್ರೂ ಯಾವುದೇ ಪ್ರಯೋಜನ ಇಲ್ಲ. ಅಂಥ ವ್ರತ ಮಹಾಲಕ್ಷ್ಮಿ ಕಣ್ಣೆತ್ತಿ ಸಹ ನೋಡೋದಿಲ್ಲ.
ಕೇಳಿಸ್ಕೊಂಡ್ರಾ? ಇನ್ನು ಶ್ರಾವಣ ಶುಕ್ರವಾರದಂದು ಅದ್ಧೂರಿಯಾಗಿ ಆಚರಿಸೋ ವರಮಹಾಲಕ್ಷ್ಮಿ ಪೂಜಾ ಸಮಯದಂದು ಏನೇನು ವಿಶೇಷ ನೈವೇದ್ಯಗಳನ್ನ ಇಡಬೇಕು ಅನ್ನೋದನ್ನ ನೋಡೋದಾದ್ರೆ, ಮೊದಲನೇದಾಗಿ ಮಹಾಲಕ್ಷ್ಮಿಗೆ ಪ್ರಿಯವಾಗಿರುವ ನೈವೇದ್ಯದಲ್ಲಿ ಪಾಯಸ ಅನ್ನ ಕೂಡ ಒಂದು. ಇದನ್ನ ಕೆಲವೆಡೆ ಸಿಹಿ ಪೊಂಗಲ್ ಅಂತ ಕೂಡ ಹೇಳ್ತಾರೆ. ಈ ಅನ್ನದ ಪಾಯಸವನ್ನ ಸಂಪೂರ್ಣವಾಗಿ ಹಾಲಿನಿಂದಲೇ ತಯಾರಿಸಬೇಕು. ಅಕ್ಕಿಯನ್ನ ತೊಳೆಯೋದಕ್ಕಷ್ಟೇ ಇಲ್ಲಿ ನೀರನ್ನ ಉಪಯೋಗಿಸ್ಬೇಕು. ಅದರ ಹೊರತಾಗಿ ಅಕ್ಕಿ ಬೇಯಿಸಿ ಅನ್ನ ಮಾಡುವಾಗ್ಲೂ ಹಾಲನ್ನೇ ಬಳಸಬೇಕು. ಈ ಪಾಯಸ ಅನ್ನ ನೈವೇದ್ಯಕ್ಕೆ ಇಟ್ಟಿದ್ದೇ ಆದಲ್ಲಿ ತುಂಬಾ ಒಳ್ಳೇದು. ಕೇವಲ ವರಮಹಾಲಕ್ಷ್ಮಿ ಪೂಜಾ ದಿನದಂದು ಮಾತ್ರ ಅಲ್ಲ, ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಿರೋ ಆಗ ಏನಿಲ್ಲ ಅಂದ್ರೂ ಈ ಅನ್ನದ ಪಾಯಸವನ್ನ ಮಾಡಿ. ಅಕ್ಕಿ, ಸಕ್ಕರೆ, ಕೇಸರಿಯನ್ನ ಹಾಕಿ ತಯಾರಿಸುವ ಈ ನೈವೇದ್ಯಕ್ಕೆ ಕೊನೆಯಲ್ಲಿ ಒಣದ್ರಾಕ್ಷಿ ಹಾಗೂ ಗೋಡಂಬಿಯನ್ನ ತುಪ್ಪದಲ್ಲಿ ಹುರಿದು ಹಾಕಿ ನೈವೇದ್ಯಕ್ಕೆ ಇಟ್ಟುಬಿಡಿ. ಸಾಧ್ಯವಾದಲ್ಲಿ ಇದನ್ನ ಬೆಳ್ಳಿ ಪಾತ್ರೆಯಲ್ಲಿ ಇಡಿ. ನಿಮ್ಮ ಬಳಿ ಬೆಳ್ಳಿ ಪಾತ್ರೆ ಇಲ್ಲದೆ ಇದ್ದಲ್ಲಿ ಸ್ಟೀಲ್ ಪಾತ್ರೆಯಲ್ಲಿ ಕೂಡ ಇಡಬಹುದು. ಈ ಅನ್ನದ ಪಾಯಸದ ಜೊತೆ ಜೊತೆಗೆ ನೀವು ಮೊಸರನ್ನ ಕೂಡ ನೈವೇದ್ಯಕ್ಕೆ ಇಟ್ಟರೆ ಒಳ್ಳೆಯದು. ಇದು ತುಂಬಾ ಸರಳವಾಗಿ ತಯಾರಿಸಲಾಗೋ ಪ್ರಸಾದ. ಗಟ್ಟಿಯಾದ ಮೊಸರನ್ನ ತಗೊಂಡು ಅದರಲ್ಲಿ ಅನ್ನವನ್ನ ಚೆನ್ನಾಗಿ ಕಲಸಿ ಬಾಳೆ ಎಲೆಯಲ್ಲಿ ಈ ಮೊಸರನ್ನ ಹಾಕಿ ಮಹಾಲಕ್ಷ್ಮಿಗೆ ನೈವೇದ್ಯಕ್ಕೆ ಇಟ್ಟುಬಿಡಿ. ಯಾವ ಕಾರಣಕ್ಕೂ ಉಪ್ಪನ್ನ ಇದಕ್ಕೆ ಹಾಕಬೇಡಿ. ಇದು ಲಕ್ಷ್ಮಿಗೆ ಇಡುವ ನೈವೇದ್ಯ. ಇದರಲ್ಲಿ ಉಪ್ಪನ್ನ ಬಳಸುವಂತಿಲ್ಲ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಕಿರಿಕಿರಿ ಕಲಹಗಳು ಇದ್ದಲ್ಲಿ ಅದು ಮಾಯವಾಗಿ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಇದ್ರ ಜೊತೆಗೆ ಹರಿದ್ರಾನ್ನ ಕೂಡ ನೈವೇದ್ಯ ರೂಪದಲ್ಲಿ ಇಡಬೇಕು. ಹರಿದ್ರಾನ್ನ ಅಂತಂದ್ರೆ ಪುಳಿಯೋಗರೆ ಅನ್ನ. ಈ ಪುಳಿಯೋಗರೆ ಅನ್ನವನ್ನ ಮಹಾಲಕ್ಷ್ಮಿ ಮುಂದೆ ನೈವೇದ್ಯದಲ್ಲಿ ಇಟ್ಟಲ್ಲಿ ಯಾರಿಗೆ ಪುತ್ರ ಸಂತಾನ ಇಲ್ಲ ಅನ್ನೋ ಕೊರಗಿರುತ್ತೆ ಅದನ್ನ ಮಹಾಲಕ್ಷ್ಮಿ ನಿವಾರಣೆ ಮಾಡ್ತಾಳೆ. ಜೊತೆಗೆ ಯಾವ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೋ ಅದೆಲ್ಲ ನಿರ್ನಾಮ ಮಾಡಿ ಹಾಕ್ತಾಳೆ ಮಹಾಲಕ್ಷ್ಮಿ. ಪುಳಿಯೋಗರೆ ಜೊತೆ ನೀವಿಡಬೇಕಾಗಿರೋ ಇನ್ನೊಂದು ನೈವೇದ್ಯ ಅಂತಂದ್ರೆ ಖಾರ ಪೊಂಗಲ್. ಅಕ್ಕಿ, ಹೆಸರುಬೇಳೆ, ತುಪ್ಪ, ಕಾಳುಮೆಣಸನ್ನ ಹಾಕಿ ಸಿದ್ಧ ಮಾಡಿರುವಂತಹ ಖಾರ ಪೊಂಗಲನ್ನ ತಯಾರಿಸಿ ನೈವೇದ್ಯಕ್ಕೆ ಇಡಬೇಕು. ಅದನ್ನ ಶುದ್ಧವಾದ ಪಾತ್ರೆಯಲ್ಲಿ ಹಾಕಿ ಮಹಾಲಕ್ಷ್ಮಿಯ ಮೂರ್ತಿಯ ಮುಂದೆ ಸಂಕಲ್ಪ ಮಾಡಿಕೊಂಡು ನೈವೇದ್ಯ ಇಟ್ಬಿಡಿ. ಹೀಗೆ ಮಾಡೋದ್ರಿಂದ ಕುಟುಂಬದಲ್ಲಿ ಸೌಖ್ಯ ಹೆಚ್ಚಾಗುತ್ತೆ, ಹಾಗೇನೆ ವಂಶಾಭಿವೃದ್ಧಿ ಆಗುತ್ತೆ ಹಾಗೂ ಕುಟುಂಬದಲ್ಲಿ ಇರೋರ ಏಳಿಗೆ ಕೂಡ ಆಗುತ್ತೆ. ಇನ್ನು ಲಕ್ಷ್ಮಿಗೆ ಪ್ರಿಯವಾಗಿರುವ ನೈವೇದ್ಯ ಬೆಲ್ಲದಿಂದಲೇ ಮಾಡಲಾಗಿರುವ ಪೊಂಗಲ್ಲನ್ನ ಲಕ್ಷ್ಮೀ ದೇವಿಗೆ ನೈವೇದ್ಯಕ್ಕೆ ಇಟ್ಟುಬಿಡಿ. ಇದನ್ನ ಇಡೋದ್ರಿಂದ ನಿಮ್ಮ ಆಯುರಾರೋಗ್ಯ ವೃದ್ಧಿಯಾಗುತ್ತೆ. ಯಾರ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗಿರುತ್ತೋ ಅಂಥವರ ಮನೆಯಲ್ಲಿ ಈ ಬೆಲ್ಲದಿಂದ ಮಾಡಿರುವಂತಹ ಪೊಂಗಲ್ಲನ್ನ ನೈವೇದ್ಯವಾಗಿ ಮರಿದೇ ಇಡಿ.
ಮಹಾಲಕ್ಷ್ಮಿಯ ಅನುಗ್ರಹದ ಜೊತೆಗೆ ಅಷ್ಟಲಕ್ಷ್ಮಿಯ ಅನುಗ್ರಹವು ನಿಮಗೆ ಪ್ರಾಪ್ತಿಯಾಗುತ್ತೆ. ಎಲ್ಲ ಕಷ್ಟಗಳು ಕಳೆದು ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತೆ. ಇದೆಲ್ಲ ನೈವೇದ್ಯದ ಜೊತೆಗೆ ನೀವು ಹಣ್ಣು ಹಂಪಲವನ್ನು ಕೂಡ ಇಡಬೇಕು. ಅದರಲ್ಲಿ ತಪ್ಪದೇ ಇಡಬೇಕಾಗಿರುವ ಹಣ್ಣು ಅಂತಂದ್ರೆ ದಾಳಿಂಬೆ ಹಣ್ಣು. ಹಾಗೇನೇ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಕಡಲೆಕಾಳನ್ನು ಕೂಡ ಇಡಬೇಕು. ಇದನ್ನ ರಾತ್ರಿ ನೆನೆಸಿ ಬೆಳಗ್ಗೆ ಪೂಜೆಗೆ ಬಳಸ್ಕೊಳ್ಳಿ. ಈ ನೈವೇದ್ಯವನ್ನ ಇಡಿ, ಆಮೇಲೆ ನೋಡಿ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ಹೇಗೆ ಪ್ರಾಪ್ತಿಯಾಗ್ತಾ ಹೋಗುತ್ತೆ ಅಂತ.